ಮೂರು ಜನ ಶೀಟ್ ಮಾಡಿದ್ದೀವಿ. ಕೆಲವೊಬ್ಬರು ಮುಖ್ಯ ರಸ್ತೆಗೆ ತೆರಿಗೆ ಕಟ್ಟಬೇಕಾದವರು ಪಕ್ಕದ ರಸ್ತೆಯಲ್ಲಿ ತೆರಿಗೆ ಕಟ್ತಾ ಇದ್ದಾರೆ, ಅದನ್ನು ಕಡಿಮೆ ರೇಟಲ್ಲಿ ಕಟ್ತಾ ಇದ್ದಾರೆ. ಅಂಥವನ್ನು ಸಹ ನಾವು ಐಡೆಂಟಿಫೈ ಮಾಡಿದ್ವಿ. ಸುಮಾರು ನಾವು ಈಗಾಗಲೇ ಮಾಡಿದ ಪ್ರಕಾರ ಒಂದು 45 ಜನ ನಾವು ಪಟ್ಟಿ ಮಾಡಿದ್ದೀನಿ. 45 ಜನನೇ 9 ಕೋಟಿ, ಸುಮಾರು 9 ಕೋಟಿ ಚಿಲ್ಲರೆ, 9 ಕೋಟಿ 35 ಲಕ್ಷ ರೂಗಳಷ್ಟು ತೆರಿಗೆಯನ್ನ ನಾಗರಿಕರಿನ್ನು ಪಾವತಿಸದೆ ಇಟ್ಕೊಂಡಿದ್ದಾರೆ. ತೆರಿಗೆಗೆ ನಾನು ನೋಟಿಸ್ ಕೊಟ್ಟರೆ ಅವ್ರಿಗೆ ಕೂಡಲೇ ಅದನ್ನು ಅಸೆಲೆಂಟ್ ಟ್ಯಾಕ್ಸ್ ಉದಾಹರಣೆಗೆ ನಾನು ತೆರಿಗೆ ನೋಟಿಸ್ ಕೊಟ್ಟಿದ್ದೆ, ಬೀಗ ಹಾಕ್ತೀವಂತ, ಅವರು ರನ್ ಆಗ್ತಾ ಇಲ್ಲ ಅಂತ ಬೀಗ ಹಾಕೊಂಡಿದ್ದಾರೆ. ಅದೇ ರೀತಿಯಾಗಿ ಆದರ್ಶ ಚಿತ್ರಮಂದಿರ ಪ್ರೊಪ್ರೈಟರ್ ಅವ್ರಿಗೂ ಸಹ ನಾವು 3 ನೋಟಿಸ್ ಕೊಟ್ಟಿದ್ವಿ. 32 ಲಕ್ಷ ರೂಗಳಷ್ಟು ನಾವು ತೆರಿಗೆಯನ್ನು ಕಟ್ಟದೆ ಪಕ್ಕದ ರಸ್ತೆಗೆ ತೋರಿಸ್ಕೊಂಡು ಮೇನ್ ರಸ್ತೆ ಕಟ್ಟದೆ ಅವರು ಸಹ ತೆರಿಗೆಯನ್ನ ಕಟ್ಟದೆ ನಗರಸಭೆಗೆ ಕಟ್ಟದೆ ಬಾಕಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, KMD Kalyana Mantapa 37,49,271 ರೂಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟರಿ ಅತಿ ಹೆಚ್ಚು ಇಟ್ಕೊಂಡಿರೋದಂತಂದ್ರೆ ಕಿಸಾನ್ ಫ್ಯಾಕ್ಟರಿ ಅವರೇ. ಎಲ್ಲಿದ್ದಾರೆ ಇವರು? 78 ಲಕ್ಷ ಅವರು 7,85,000 ರೂಗಳಷ್ಟು ಕೋಮಾರ್ಲ ಎಂಟರ್ಪ್ರೈಸಸ್ನವರು ಕಟ್ಕೊಂಡಿದ್ದಾರೆ, ಕಟ್ಟಬೇಕಾಗುತ್ತೆ ನಗರಸಭೆಗೆ. ಭಾವನಾ ಆಸ್ಪತ್ರೆ ಅವರು ಸಹ 64,000 ರೂಗಳಷ್ಟು ಕಟ್ಟಬೇಕಾಗುತ್ತೆ. ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ಅವರು ಸಹ 29,59,050 ರೂಗಳಷ್ಟು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ನಮ್ಮ ಇಲ್ಲೇ ಇದ್ದಾರೆ ಪತ್ರಕರ್ತ ಮಿತ್ರರು, ದಯವಿಟ್ಟು ಇದನ್ನು ಗಮನ ಹರಿಸಿ ನಗರಸಭೆ ಕಟ್ಟಬೇಕಾದಂತ ತೆರಿಗೆ ಇದೆ. ಅದೇ ರೀತಿಯಾಗಿ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಅವರು ಸಹ 31 ಲಕ್ಷಗಳಷ್ಟು ಇನ್ನು ಬಾಕಿ ಇಟ್ಕೊಂಡಿದ್ದಾರೆ. ಚನ್ನಕೇಶವ ಲಾಡ್ಜ್ ಅವರು ಸಹ 16,95,932 ರೂಪಾಯಿಗಳನ್ನು ಉಳಿಸ್ಕೊಂಡಿದ್ದಾರೆ. ಶ್ರೀರಾಮ ಸೇವಾ ಟ್ರಸ್ಟ್ ಅವರು ಸಹ 5,31,000 ಚಿಲ್ಲರೆಯನ್ನು ಉಳಿಸ್ಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ ಬಿಲ್ಡಿಂಗ್ ಆ ಮಾಲೀಕರು ಸಹ 6,88,000 ರೂಗಳನ್ನು ಉಳಿಸ್ಕೊಂಡಿದ್ದಾರೆ. KN Nagendra ಇವರು 72,17,209 ರೂಗಳನ್ನು ತೆರಿಗೆ ಪಾವತಿ ಮಾಡದೆ ಅವರು ಸಹ ಇಟ್ಕೊಂಡಿದ್ದಾರೆ ನಗರಸಭೆಗೆ. KAB building ಕೊಟ್ಟಿರೋದು ಅಶ್ವಥ್ ರೆಡ್ಡಿ ಅವರು 15 ಲಕ್ಷ ರೂಪಾಯಿಗಳನ್ನು ಇಟ್ಕೊಂಡಿದ್ದಾರೆ. ಕಿಸಾನ್ ಫ್ಯಾಕ್ಟರಿಗೆ ಅತಿ ಹೆಚ್ಚು ಅವರಿಗೆ ಟ್ರಾನ್ಸಾಕ್ಷನ್ ಆಗ್ತದೆ. 80,85,000 ರೂಗಳ ನಗರಸಭೆಗೆ ಇದುವರೆಗೂ ತೆರಿಗೆ ಕಟ್ಟದೆ ವಂಚನೆ ಮಾಡ್ತಿದ್ದಾರೆ. ದಯವಿಟ್ಟು ಅವ್ರು ಕಟ್ಟಬೇಕಾಗುತ್ತೆ. ನಾನು ಅವ್ರು ಈ ಮೂಲಕ ಅವ್ರಿಗೆ ನಾನು ಮನವಿ ಮಾಡ್ತೇನೆ. ಕಟ್ಟಲಿಲ್ಲ ಅಂದ್ರೆ ನಾನು ಸರ್ಕಾರದ ಪ್ರಕಾರ ಏನು ಮಾಡಬೇಕು ಅದನ್ನು ನಾನು ಮಾಡ್ತೇನೆ. ಬೃಂದಾವನ ಕಲ್ಯಾಣ ಮಂಟಪ 9 ಲಕ್ಷ ಚಿಲ್ಲರೆ ಕಟ್ಟಬೇಕು, 9,98,000, ಹತ್ರ ಹತ್ರ 10 ಲಕ್ಷ. ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಮತ್ತೆ ಅವರು 15 ಲಕ್ಷ ಚಿಲ್ಲರೆ ಅವ್ರು ಕಟ್ಟಬೇಕು. ಪ್ರಾವಿಷನ್ ಸ್ಟೋರ್ನವರು ಒಂದು 4 ಲಕ್ಷ ಕಟ್ಟಬೇಕು. MKB ಶಾಲೆ 3,10,000 ಕಟ್ಟಬೇಕು. ಕೃಷ್ಣ ಎಲೆಕ್ಟ್ರಿಕಲ್ಸ್ 45,000 ದುಡ್ಡು ಕಟ್ಟಬೇಕು ಅವರು. ಅದೇ ರೀತಿ ಶ್ರೀ ವೆಂಕಟೇಶ್ವರ ಎಂಟರ್ಪ್ರೈಸಸ್ ಅವರು 1,33,000 ಕಟ್ಟಬೇಕು. ಚಮನೂರ್ ಜ್ಯುವೆಲರ್ಸ್ ನಮ್ಮಲ್ಲಿರುವಂಥ ಅತಿ ಹೆಚ್ಚಾಗಿ ಓಡ್ತಾರಂಥ ಜಾಗ ಅದೇ, ಅದು ಅವರಿಗೆ 2,95,000, ಹತ್ರ ಹತ್ರ 3 ಲಕ್ಷವರೆಗೂ ಅವರು ತೆರಿಗೆ ಕಟ್ಟಿಲ್ಲ. ಅನುರಾಗ ಬಾರ್ ಮಾಲೀಕರು ಅವರು ಸಹ ಸುಮಾರು 1,85,000 ರುಗಳನ್ನು ಕಟ್ಟಬೇಕಾಗುತ್ತೆ.